Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ ಅಂತ ಭಾವಿಸ್ತೀನಿ. ಎಲ್ಲರೂ ಬನ್ನಿ, ಇವತ್ತು krishnajanmashtami ಹೇಗಾಯ್ತು ಅಂತ ತೋರಿಸ್ತೀನಿ. ನಾನು ಕೃಷ್ಣನ್ ಡ್ರೆಸ್ ಹಾಕೊಳ್ಳೋಕೆ ನಮ್ಮ ಅಮ್ಮಂಗೆ ಎಷ್ಟು ತೊಂದರೆ ಕೊಟ್ಟೆ ಗೊತ್ತಾ? ನನಗೆ ಇಷ್ಟಿನ ಹುಷಾರಿ ಇರ್ಲಿಲ್ಲ, ಅದಕ್ಕೆ ವಿಡಿಯೋಸ್ ಮಾಡೋಕ್ಕಾಗ್ಲಿಲ್ಲ.
ಓ, krishnajanmashtami ಇವತ್ತು ಸ್ಕೂಲಿಗೆ ರೆಡಿ ಆಗಲ್ವಾ? ಕೃಷ್ಣನ್ ಡ್ರೆಸ್ ಹಾಕಲ್ವಾ? ಹಾಂ.
ಹೋಗಮ್ಮ ಹೋಗಮ್ಮ.
ಹ್ಞೂ.
ಹೋಗಮ್ಮ.
ಹಾಕಲ್ವಾ? ಇದು ಬಲಗಡೆ ಇದು. ಬೇಗ ಗೆಟಪ್. ಹಂಗೆ ರೈಟ್ ಸೈಡ್ ಹೆಂಗೆ ತಿರುಗಿದ್ಯೋ ಹಂಗೆ ಇದು. ಎದಳಮ್ಮ.
ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸೀತೆ ಗೌರಿ, ಪ್ರಭಾತೆ ಕರದರ್ಶನ, ಸಮುದ್ರವಚನೆ ದೇವಿ, ಪರ್ವತಸ್ಥನ ಮಂಡಲೆ, ವಿಷ್ಣುಪತಿ ನಮಸ್ತುಭ್ಯಂ ಪಾದಪಶ್ಯಂ ಸಮಸ್ಮಯೇ.
ಬೆಳಗ್ಗೆ ತಕ್ಷಣ ಎಬ್ರಿಸಿ ವಾಶ್ರೂಮಿಗೆ ಕರ್ಕೊಂಡೋಗಿ ಅವನ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಕರ್ಕೊಂಬರೋ ಅಷ್ಟೊತ್ತಿಗೆ 1.5 ಅವರ್ ಆಗಿದೆ. ಎಷ್ಟು ಅಯ್ಯೋ ಅನಿಸಿದಾನೆ ಅಂತ ಅಂದರೆ, ಯಪ್ಪ ಸಾಕಪ್ಪ ಸಾಕು.
ಮಮ್ಮಿ,
ಇಲ್ಲಿ ನೋಡು. ಅಂತೂ ಇಂತೂ ಸರ್ಕಸ್ ಮಾಡಿ ತಕ್ಷಣ್ಗೆ ಈ ಥರ ರೆಡಿ ಮಾಡಿದ್ದಾಯಿತು. ನೋಡಿ, ಇದೆಲ್ಲ ನಾನೇ ಮಾಡಿರೋದು ತಕ್ಷಣ್ಗೆ. ಮತ್ತು ಇಲ್ಲೆಲ್ಲ ರೆಡಿ ಮಾಡಿಸ್ಕೊಂಡಿದ್ದಾಯಿತು. ಇವಾಗ ಫೋಟೋ ತಗ್ಸೋಣ ಅಂದ್ಬಿಟ್ಟು ಸ್ಟುಡಿಯೋಗೆ ಹೋಗಿದ್ವಿ. ನೋಡಿ, ಇವರು ಸುಪ್ರೀತ್ ಅಂತ. ಇವ್ರದ್ದು ಏನು ಸ್ಪೆಷಾಲಿಟಿ ಅಂದರೆ ಪ್ರತಿ ಹಬ್ಬಕ್ಕೂ ಯಾವ ಥರ ಸೆಟ್ ಹಾಕಬೇಕೋ ಆ ಥರ ಸೆಟ್ಗಳನ್ನ ಹಾಕ್ತಾರೆ. ತುಂಬ ಅಂದರೆ ತುಂಬ ನ್ಯಾಚುರಲ್ ಆಗಿ ಬರುತ್ತೆ ಫೋಟೋಸ್ಗಳು. ಮತ್ತು ಬೇಜಾರು ಮಾಡ್ಕೊಳ್ಳಲ್ಲ. ನಾವು ಯಾವ ಥರ ಹೇಳ್ತೀವೋ ಎಷ್ಟು ಸತಿ ಬೇಕಾದರೂ ಫೋಟೋಸ್ಗಳನ್ನ ಕ್ಲಿಕ್ ಮಾಡಿಕೊಡ್ತಾರೆ ನಮಗೆ. ಮತ್ತು ಏನು ಅಂತಂದರೆ ತುಂಬ ಪೇಷನ್ಸಿಂದ ಫೋಟೋಸ್ನ ತೆಗಿತಾರೆ. ಮತ್ತು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫೋಟೋಶೂಟ್ ಇವ್ರ ಹತ್ರ ಮಾಡಿಸೋದಕ್ಕೆ. ನಾನು ಪ್ರತಿ ಸರಿ ತಕ್ಷಣ ಇಲ್ಲೇ ಫೋಟೋಶೂಟ್ ಮಾಡಿಸೋದು, ಯಾಕಂದರೆ ಪ್ರತಿ ಹಬ್ಬಕ್ಕೂ ಹೇಳದ್ನಲ್ಲ ಆ ಥರ ಸೆಟ್ಗಳನ್ನ ಹಾಕಿರ್ತಾರೆ. ನೋಡಿ, ಇದು ಕೃಷ್ಣ ಜನ್ಮಾಷ್ಟಮಿಗೆ ಹಾಕಿರುವಂತಹ ಸೆಟ್ಟು. ಇದು ಯಾವುದೇ ರೀತಿಯ ಕೊಲಾಬ್ರೇಷನ್ ಅಲ್ಲ, ಪರ್ಸ್ನಲಿ ಹೇಳ್ತಾ ಇರೋದು. ಪ್ರತಿ ಸರಿ ನಾನು ಇಲ್ಲೇ ಫೋಟೋಶೂಟ್ನ ತಕ್ಷಣಗೆ ಮಾಡಿಸೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೀವು ಯಾರಾದರೂ ಮಾಡ್ಸಂಗಿದ್ರೆ ಇವ್ರ ಹತ್ರ ಫೋಟೋಶೂಟ್ ಮಾಡಿಸಿ, ಸೂಪರಾಗಿ ಫೋಟೋಶೂಟ್ ಮಾಡಿಕೊಡ್ತಾರೆ. ಇಲ್ಲಿಂದ ಫೋಟೋಶೂಟ್ ಮುಗಿಸ್ಕೊಂಡು ನಾವು ತಕ್ಷಣ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ ಈಗ. ತಕ್ಷಣ ಇಲ್ಲೋಡು.
ಅವ್ರ ಸ್ಕೂಲ್ ಆಚೆಗಡೆ ನೋಡಿ ಎಷ್ಟು ಕ್ಯೂಟಾಗಿ ಇದನ್ನು ಸೆಟ್ ಹಾಕಿದ್ರು ಅಂತಂದರೆ ಸೂಪರಾಗಿತ್ತು ಮಾತ್ರ, ನ್ಯಾಚುರಲಾಗಿ ಫೋಟೋ ಬರ್ತಾಯಿತ್ತು. ಅಲ್ಲಿ ಒಂದೆರಡು ಫೋಟೋನ ಕ್ಲಿಕ್ ಮಾಡಿಕೊಂಡೆ ತಕ್ಷಣದ್ದು. ಇದು ಸ್ಕೂಲ್ ಎಂಟ್ರಿ ಅಲ್ಲಿ ಹಾಕಿರೋಂತಹ ಪೋಸ್ಟ್ ಇದು. ಸೊ ಈಗ ಇಲ್ಲಿಂದ ತಕ್ಷಣ ಕ್ಲಾಸ್ ಇರೋದು ಮೇಲ್ಗಡೆ, ಅಲ್ಲಿಂದ ಹತ್ಕೊಂಡು ಹೋಗ್ತಾ ಇದ್ದಾನೆ ತಕ್ಷ. ಈಗ ಅಲ್ಲಿ ಇನ್ನೂ ಜೋರಾಗಿದೆ ಮಾತ್ರ, ಬನ್ನಿ ನೋಡೋಣ. ನೋಡಿ, ಇದು ಅವ್ರ ಕ್ಲಾಸ್ ರೂಮಲ್ಲಿ ಮಾಡಿರುವಂತಹ ಡೆಕೋರೇಷನ್ನು ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಮಕ್ಕಳು ಒಂದೇ ಕಡೆ ಇರೋದ್ರಿಂದ ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ, ದೊಡ್ಡವರು ಇದ್ದಾರೆ.
ತಕ್ಷ
ಅಂದರೆ ಅಪ್ ಟು UKGವರೆಗೂ ಇರೋದು. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಆಡ್ತಾ ಇದ್ದಾರೆ, ಅದು ನೋಡೋಕ್ಕೆ ಒಂದು ಕ್ಯೂಟ್ನೆಸ್ಸು.
ಪುಣ್ಯ ಇಲ್ಲೋಡು,
ಮತ್ತು ಈಗ ಫಸ್ಟ್ ವರ್ಷ ಈ ವರ್ಷದಿಂದ ಬಂದಿರುವಂಥ ಮಕ್ಕಳುಗಳಿಗಿನ್ನೂ ಹೊಸ ಅನುಭವ.
ಕೂತ್ಕೊ, ಕೆಳಗಡೆ ಕೂತ್ಕೋ ಕೂತ್ಕೋ.
ತುಂಬ ಅಳ್ತಾಯಿದ್ರು ಅವ್ರ ಪೇರೆಂಟ್ಸ್ ಎಲ್ಲ ಬಿಟ್ಟು ಹೋಗಿರೋದ್ರಿಂದ. ಎಲ್ಲ ಮಕ್ಕಳು ಒಬ್ಬರು ನೋಡಿ ಒಬ್ರು ಅಳೋದು, ಒಬ್ಬರು ನೋಡಿ ಒಬ್ರು ಅಳೋದು, ಆ ಥರ ಮಾಡ್ತಾಯಿದ್ರು. ಅವ್ರನ್ನ ಸಮಾಧಾನ, ಅವ್ರ ಟೀಚರ್ಸ್ಗಳಿಗೆ ಅವ್ರನ್ನ ಸಮಾಧಾನ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿತ್ತು. ಇವನು ನೋಡಿ ಫ್ಲೂಟ್ನ ಊದು ಅಂತ ಅಂದರೆ ಅದು ನಾನಿರೋದಕ್ಕೆ ಈ ಥರ ಆಡ್ತಿದ್ದಾನೆ, ಹೋಗಿ ಕುತ್ಕೋಗು ಮಕ್ಳ ಹತ್ರ ಅಂತಂದರೆ ಹೋಗ್ತಾನೆ ಇರಲಿಲ್ಲ, ನನ್ನ ಹತ್ರನೇ ಕೂತಿದ್ದ. ನಾನಲ್ಲಿ ಬಿಟ್ಬಿಟ್ಟು ಬಂದೆ ನೋಡು, ನನ್ನ ಪಕ್ಕ ಒಂದು ಹುಡುಗ ಅಳ್ತಿದ್ದ ಅಂತ ಅಂದ್ಬಿಟ್ಟು ಇವನು ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ದ. ಆಮೇಲೆ ಅಲ್ಲಿ ಕೃಷ್ಣನ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅಲ್ಲಿ ಮಕ್ಳುಗಳನ್ನ ನಿಲ್ಲಿಸಿ ರಾಧಾ ಕೃಷ್ಣ ಹತ್ರ ನಿಲ್ಲಿಸಿ ನಿಲ್ಲಿಸಿ ಫೋಟೋಶೂಟ್ನ ಮಾಡ್ತಾಯಿದ್ರು. ನೋಡಿ ಈ ಥರ ಫೋಟೋಶೂಟು ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು. ನೋಡಿ ಈ ಮಗು ಇನ್ನೂ 3 ಇಯರ್ಸು ಇಲ್ಲ ಅನಿಸುತ್ತೆ, ಎಷ್ಟು ಕ್ಯೂಟಾಗಿ ಓಡಾಡಿಕೊಂಡು ಒಬ್ಬಳೇ ಎಂಜಾಯ್ ಮಾಡ್ತಾಯಿದ್ಲು ನೋಡಿ. ಇಲ್ಲೊಬ್ಬರು ಕೃಷ್ಣ, ಎಷ್ಟು ಜನ ಕೃಷ್ಣ ಬೇಕು, ಎಷ್ಟು ಜನ ರಾಧೆಗಳು ಬೇಕು ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಿದೆ. ಅವ್ರಿಗೆಲ್ಲ ಏನೂ ಗೊತ್ತಿಲ್ಲ, ದೇವರಂಥ ಮಕ್ಕಳು ಎಲ್ಲ. ಯಾಕಂದರೆ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ. ನೋಡಿ ಎಷ್ಟು ಕ್ಯೂಟಾಗಿ ಅವ್ರ ಪಾಡಿಗೆ ಅವ್ರು ಆಟ ಆಡಿಕೊಂಡು ಅವ್ರದ್ದೇ ಓನ್ ಲೈಫ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇದೆಲ್ಲ ಅವ್ರು ದೊಡ್ಡವರಾದ್ಮೇಲೆ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಅವ್ರ ಅಪ್ಪ ಅಮ್ಮದಿರಂತೂ ಎಷ್ಟು ನನ್ನ ಮಕ್ಕಳು ಚೆನ್ನಾಗಿ ಕಾಣಬೇಕು ಅಂತೇಳಿ ಒಬ್ರಿಗಿಂತ ಒಬ್ಬರು ಎಷ್ಟು ನೀಟಾಗಿ ರೆಡಿ ಮಾಡಿ ಕಳಿಸಿದ್ದಾರೆ. ಇಲ್ಲೊಬ್ಬರು ನೋಡಿ ರಾಧೆ ಕೂತಿದ್ದಾರೆ, ಇಲ್ಲೊಬ್ಬರು ಕೃಷ್ಣ ಇದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ, ಕೃಷ್ಣ ರಾಧೆ. ಒಬ್ಬೊಬ್ಬರು ಇಲ್ಲಿ ಏನು ಅಂತಂದರೆ ಹುಡುಗರು ಸಹ ರಾಧೆ ಡ್ರೆಸ್ ಹಾಕ್ಕೊಂಡಿದ್ರು. ಅದು ಗೊತ್ತಾಗ್ತಾನೆ ಇರಲಿಲ್ಲ ನಿಜ ಅವ್ರ ಹುಡ್ಗನ ಹುಡ್ಗಿನ ಅನ್ನೋದು, ಆ ಥರ ಇತ್ತು. ಎಲ್ಲ ಮಕ್ಕಳುಗಳು ಅಷ್ಟೇನೆ, ಎಲ್ಲ ತಂದೆ ತಾಯಿಗಳು ತುಂಬ ಚೆನ್ನಾಗಿ ರೆಡಿ ಮಾಡಿ ಕಳಿಸಿದ್ರು. ಮತ್ತು ನೋಡಿ ಇದು UKG ಅವ್ರಿಗೆ ಡ್ಯಾನ್ಸ್ ಆಡಿಸ್ತಾಯಿದ್ರು. ಅವ್ರ ಪಾಪ ಎಷ್ಟು ಕ್ಯೂಟಾಗಿ ಆಡ್ತಾಯಿದ್ರು ಅಂದರೆ ರಾಧಾಕೃಷ್ಣ ಡ್ಯಾನ್ಸು ಎಷ್ಟು ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ತಕ್ಷಣಗೇನು ಡ್ಯಾನ್ಸ್ ಇರಲಿಲ್ಲ, ಬರೀ ಫೋಟೋಶೂಟ್ ಅಷ್ಟೇ ಇದ್ದಿದ್ದು. ಇವರೆಲ್ಲ UKG ಮಕ್ಕಳು, ಅದಕ್ಕೋಸ್ಕರ ಇವ್ರ ಕೈಲಿ ಡ್ಯಾನ್ಸ್ ಆಡಿಸಿದ್ರು. ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾಯಿದ್ರು.
ಏನೇ ಇರ್ಬೋದು, ಇಂಥ ಮಕ್ಳುಗಳಿಗೆ ಟೀಚರ್ಸ್ಗಳಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ದೊಡ್ಡವ್ರನ್ನ ಮೇಂಟೈನ್ ಮಾಡೋದು ತುಂಬ ಈಸಿ, ಬಟ್ ಎಳೆ ಕಂದಗಳಿವು ಅಲ್ಲೋಡೋಗ್ತವೆ ಇಲ್ಲೋಡೋಗ್ತವೆ. ಒಬ್ಬರು ನವಿಲ್ಗರಿ ಬಿದ್ದೋಯ್ತು ಅಂತಾರೆ, ಒಬ್ಬರು ಮ್ಯಾಮ್ ಅದು ಬಿದ್ದೋಯ್ತು ಅಂತಾರೆ. ಎಷ್ಟು ಮೇಂಟೈನ್ ಮಾಡಬೇಕು ಅಂದರೆ ಮನೇಲಿ ಒಂದು ಮಗುನ ಮೇಂಟೈನ್ ಮಾಡೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಇಷ್ಟೊಂದು ಮಕ್ಳುಗಳನ್ನ ಟೀಚರ್ಸ್ಗಳು ಎಷ್ಟು ನಿಭಾಯಿಸಬೇಕು, ಪ್ರತಿಯೊಂದು ಮಾಡಬೇಕಾಗುತ್ತೆ. ವಾಶ್ರೂಮಿಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ಮತ್ತು ಏನೋ ಒಂದು ಆಯಿತು ಅಂದ್ರೂ ಸಹ ಅವರೇ ಕೇರ್ ಮಾಡಬೇಕು ಮಕ್ಳುಗಳು. ಯಾಕಂದರೆ ಅವಕ್ಕೇನು ಗೊತ್ತಾಗೋದಿಲ್ಲ. ಇಂಥ ಮಕ್ಳುಗಳನ್ನ ನೋಡ್ಕೊಳ್ಳೋ ಅಂಥ ಟೀಚರ್ಸ್ಗಳಿಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಧನ್ಯವಾದನ ಹೇಳ್ತೀನಿ. ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ ಮಕ್ಳುಗಳನ್ನ. ಆಮೇಲೆ ಏನೂ ಗೊತ್ತಿರಲ್ಲ ಅವರಿಗೆ, ಅಂಥ ಮಕ್ಳಿಗೆ ಎಲ್ಲ ಅರ್ಥ ಮಾಡಿಸಿ ಕಲಿಸಿ ಒಂದು ಲೆವೆಲಿಗೆ ತಂದು ಒಂದನೇ ಕ್ಲಾಸಿಗೆ ಕಳಿಸ್ಬೇಕು ಅಂತಂದರೆ ಎಷ್ಟು ಶ್ರಮ ಇರುತ್ತೆ. ನಾವು ಒಂದು ಮಕ್ಳಿಗೆ ಮನೇಲಿ ಪಾಠ ಮಾಡೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಅವ್ರು ಅಷ್ಟು ಮಕ್ಳಿಗೂ ಹೇಳ್ಕೊಟ್ಟು ಒಂದು ಲೆವೆಲಿಗೆ ತರ್ತಾರೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವರಿಗೆ. ನೋಡಿ, ಇಲ್ಲೊಂದು ಮಗು ನೋಡಿ, ಎಷ್ಟು ಚಿಕ್ಕ ವಯಸ್ಸು, ಏನೇನೋ ಪ್ರತಿಭೆಗಳು, ಒಂದೊಂದು ಮಕ್ಕಳಲ್ಲಿ ಒಂದೊಂದು ಥರ ಪ್ರತಿಭೆ ಇರುತ್ತೆ.
ಪ್ರಾಕ್ಟೀಸ್ ಎಲ್ಲ ಸುಮ್ಮನೆ. ನಾನು ಕರಿ ಬೈಲಿ. ಮ್ಯಾಮ್ ಮಾಡ್ತಾರೆ, ಮ್ಯಾಮ್ ನೋಡ್ಕೊಂಡು ಮಾಡಿ. ರೆಡಿ? ನೀಟಾಗಿ ಮಾಡ್ಬೇಕು. ವೆರಿ ಮ್ಯಾಮ್, ಕಮ್ಮಿ ಸೈಡ್. ಅಮ್ಮ ಮನೆಗೆ ಹೋಗ್ತಾರೆ. ಮ್ಯಾಮ್ ಹೆಂಗ್ ಮಾಡ್ತಾರೆ ನೀವು ಹಂಗೆ ಮಾಡ್ಬೇಕಾಯ್ತಾ? ಆಯ್ತಾ? ಇಟ್ಕೊಂಡ್ರಲ್ಲ? ಏ ಖುಷಿಯಾರ್, ಇಲ್ಲಿ ನೋಡಿ.
Thaksha smile smile. ಹಾಂ, ರೆಡಿ.
ಮ್ಯಾಮ್ ಮಾಡೋ ಥರ ಮಾಡ್ಬೇಕು. ಸ್ಮೈಲ್.
ಹಾಂ, ಮಾಡು. ಕಾಲು ಮುಂದೆ ಇಡು.
ಪುಣ್ಯ, ಕೈ ಇದನ್ನ ಇದು ಮಾಡಪ್ಪ ಕುಂಚ.
ಸ್ಮೈಲ್. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಯಾವ ರೀತಿ ಅಳ್ತಾಯಿದ್ರು, ಕಿರ್ಚಾಡ್ತಿದ್ರು, ಕೂಗಾಡ್ತಿದ್ರು, ನಗ್ತಿದ್ರು, ಎಲ್ಲನೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತು ನೀವು ಮಕ್ಕಳಾಗಿದ್ದಾಗ ಇದೇ ರೀತಿಯೇ ಫೋಟೋಶೂಟ್ ಎಲ್ಲ ನಡೀತಿತ್ತಾ ಏನು ಅನ್ನೋದು ಸ್ವಲ್ಪ ನೆನೆಸ್ಕೊಳ್ಳಿ, ಯಾಕಂದರೆ ಆ ಮೂಮೆಂಟ್ಸ್ ತುಂಬ ಚೆನ್ನಾಗಿರುತ್ತೆ.
ಚಾನಲ್ ಅಲ್ಲೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲಿರ್ತಾರೆ ಅಲ್ಲೋಡಿ.
ಈ ವಿಡಿಯೋ ಏನನ್ನಿಸ್ತು ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಇಷ್ಟು ದಿನ ನಮಗೆ ಹುಷಾರಿರಲಿಲ್ಲ, ತಕ್ಷಣಂತೂ ಒಂದು ವಾರದಿಂದ ಜ್ವರ ಇತ್ತು. ಸೊ ಅದಕ್ಕೆ ಸ್ಕೂಲ್ಗೂ ಒಂದು ವಾರದಿಂದ ಕಳಿಸಿರಲಿಲ್ಲ. ಈ ಕೃಷ್ಣ ಜನ್ಮಾಷ್ಟಮಿಗೆ ಕರ್ಕೊಂಬಂದಿರೋದು ಅನ್ನೋ ಒಂದು ವಾರದಿಂದ ಸ್ಕೂಲಿಗೆ ಬಂದಿರಲಿಲ್ಲ. ಸೊ ಇವಾಗ ಹುಷಾರಾಗಿದ್ದಾನೆ. ತುಂಬ ಜನ ನನಗೆ ಮೆಸೇಜ್ ಮಾಡಿ ಕೇಳ್ತಾಯಿದ್ರಿ, ಯಾಕೆ ವಿಡಿಯೋಸ್ ಮಾಡ್ತಾ ಇಲ್ಲ, ತಕ್ಷಣ ಏನಾಯಿತು ಏನು ಅಂತೆಲ್ಲ ಕೇಳ್ತಾಯಿದ್ರಿ. ತುಂಬ ಕೇರ್ ಮಾಡಿದ್ದೀರಾ, ತುಂಬ ಪ್ರೀತಿ ತೋರಿಸಿದ್ದೀರಾ. ಈ ಥರ ಪ್ರೀತಿ ನಿಜವಾಗ್ಲೂ ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಹೀಗೆ ನಮ್ಮ ಮೇಲೆ ನಿಮ್ಮ ಪ್ರೀತಿ ಅಭಿಮಾನ ಎಲ್ಲ ಇರಬೇಕು. ಇವಾಗ ಎಲ್ಲ ಫೋಟೋಶೂಟು ಮುಗೀತು, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಕೊನೆವರೆಗೂ ವಿಡಿಯೋಸ್ನ ನೋಡಿದ್ದಕ್ಕೆ thank you so much.